ಗೋಮಯ ದಂತಮಂಜನ, ನಮಗೆ ಪೇಸ್ಟ್ ಬದಲು, ಕೆಮಿಕಲ್ ಪೇಸ್ಟ್ ಬದಲು ಗೋಮಯದಿಂದ ದಂತಮಂಜನ, ಗೋಮಯ ಸಾಬೂನು,
ದಂತ ದಂತ ಸಾಬೂನು ಸೋರಿಯಾಸಿಸ್ ಆಗಿರ್ಬೋದು ಅಥವಾ ಇನ್ನಿತರ ಕೆಲವೊಂದು ಚರ್ಮಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು ಬರದೇ ಇರೋದಕ್ಕೆ ಇದು ಗೋಮಯ ಸಾಬೂನನ್ನು ತಯಾರು ಮಾಡಿ.
ಧೂಪಬತ್ತಿ,
ಒಂದು ಧೂಪ ಹಚ್ಚಿದರೆ ಅದರಷ್ಟೇ ಪರಿಪೂರ್ಣವಾಗಿ ಅವರಿಗೆ ಅಲ್ಲಿ ಮನೆಯಲ್ಲಿ ಆಕ್ಸಿಜನ್ನ ಪ್ರಮಾಣ ಸರಿಯಾಗಬೇಕು ಅನ್ನೋ ಕಾರಣಕ್ಕಾಗಿ ಧೂಪವನ್ನು ಮಾಡಿದ್ವಿ.
ಸೆಗಣಿಯಿಂದ ಮಾಡಿದ ಕೀಚೈನ್.
ಇದಂತ ಕೀ ಚೈನ್
ಇದು ಗಟ್ಟಿಯಾಗಿರುತ್ತಾ ಸ್ವಾಮೀಜಿ?
ಗಟ್ಟಿಯಾಗಿರುತ್ತೆ ಜಿ, ಏನೂ ಆಗಲ್ಲ ಜಿ.
ಇದು ನೀರು ಬಿದ್ದರೂ ಏನಾಗಲ್ವಾ?
ನೀರು ಬಿದ್ದರೆ ನೆಂದರೂ ಕೂಡ ಏನೂ ಆಗಲ್ಲ.
ಗೋಘೃತ, ಪಂಚಗವ್ಯ ಗೋಘೃತ, ಇದು ಗೊರಕೆ ಬರೋರಿಗೆ, ಸರಿಯಾಗಿ ನಿದ್ರೆ ಬರಲ್ಲ, ಮೈಗ್ರೇನ್ ಇದೆ ಅಂಥವ್ರಿಗಾಗತ್ತೆ. ಗೋ ಉತ್ಪನ್ನಗಳ ಮೂಲಕ ದೈನಂದಿನ ಜೀವನಕ್ಕೆ ನಮಗೆಲ್ಲ ಬೇಕಾಗುವಂಥ ಸಾಮಗ್ರಿಗಳನ್ನು ಸವಿತಾ ಸಮಾಜದ ಕೊಂಚೂರಿನ, ಅದು ಕಲಬುರಗಿಯಲ್ಲಿದೆ, ಅಲ್ಲಿನ ಸವಿತಾನಂದನಾಥ ಸ್ವಾಮೀಜಿಗಳು ನಮ್ಮ ಜೊತೆ ಇದ್ದಾರೆ. ಸ್ವಾಮೀಜಿ, ನೀವು ಇದನ್ನು ಮಾಡಿದ್ದೀರಾ ಅಂತ ಗೊತ್ತಾಯಿತು. ಈ ಎಲ್ಲ ಉತ್ಪನ್ನಗಳನ್ನು ಸ್ವಾಮೀಜಿಯವರು ಮಾಡಿದ್ದಾರೆ. ಒಂದು ಬಹಳ ವಿಶೇಷವಾದ ಪ್ರಾಡಕ್ಟ್. ಮುನ್ನೂರ ಅರವತ್ತೈದು ರೂಪಾಯಿಗೆ ಈ ಪ್ರಾಡಕ್ಟ್ ಸಿಗುತ್ತೆ. ಇದರಲ್ಲಿ ಬಹಳಷ್ಟು ಸಾಮಗ್ರಿಗಳು ಗೋ ಉತ್ ಗೋ ಉತ್ಪನ್ನದಿಂದ ಮಾಡಿದಂಥ ಸಾಮಗ್ರಿಗಳು ನಮ್ಮ ಲಾಭಕ್ಕೋಸ್ಕರ ಇದೆ. ಅದೆಲ್ಲ ನಾನು ಸ್ವಾಮೀಜಿ ಅವರು ಇವಾಗ ಕೊಟ್ಟಿದ್ದಾರೆ, ನಾನು ಓಪನ್ ಮಾಡ್ತೀನಿ, ನೋಡೋಣ ಏನೇನಿದೆ ಅಂತ. ಇದ್ರಲ್ಲಿ ಮುಂದ್ಗಡೆ ನೋಡಿ, ಗೋರಕ್ಷೆ ನಮಗೆ ಶ್ರೀರಕ್ಷೆ, ಗಾವೋ ವಿಶ್ವಸ್ಯ ಮಾತರಃ, ಒಂದು ಲಕ್ಷದ ಎಂಟು ಮನೆ ಮನಸ್ಸಿನ ಅಳಕೆ. ಅಂದರೆ ತಾವಿದನ್ನು ಒಂದು ಲಕ್ಷ ಮನೆಗಳಿಗೆ ಮುಟ್ಟಿಸ್ಬೇಕು ಅಂತ ಇದ್ದೀರಾ.
ಮುಟ್ಟಿಸುವಂಥ
ನೋಡೋಣ ಇದ್ರೊಳಗೆ ಏನಿದೆ. ಓಪನ್ ಮಾಡಿದ ತಕ್ಷಣ ನಿಮಗೆ ಇದರಲ್ಲಿ ಸಣ್ಣ ಸಣ್ಣ ಲೀಫ್ಲೆಟ್ಗಳಿದೆ. ಇದರಲ್ಲಿ ಯಾವ್ಯಾವ ಪ್ರಾಡಕ್ಟ್ಸ್ ಇದೆ, ಇದನ್ನು ಹೇಗೆ ಹೇಗೆ ಉಪಯೋಗಿಸ್ಬೇಕು ಅನ್ನೋದು ಪ್ರತಿಯೊಂದು ಕೂಡ ಇದರಲ್ಲಿದೆ ನೋಡಿ. ಗೋಮಯ ಸಾಬೂನು, ಗೋಭಸ್ಮ, ಈ ಥರ ಎಲ್ಲ ಲೀಫ್ಲೆಟ್ಗಳು, ಅದನ್ನು ಹೇಗೆ ಉಪಯೋಗಿಸ್ಬೇಕು, ಅದರಿಂದ ಏನು ಲಾಭ ಅಂತ ಇದೆ. ಈಗ ನಾವು ಪ್ರಾಡಕ್ಟ್ಗಳನ್ನು ನೋಡೋಣ. ಮೊದಲನೇದಾಗಿ ಗೋಮಯ ದಂತಮಂಜನ. ಸ್ವಾಮೀಜಿ, ನಮಗೆ ಪೇಸ್ಟ್ ಬದಲು, ಕೆಮಿಕಲ್ ಪೇಸ್ಟ್ ಬದಲು ಗೋಮಯದಿಂದ ದಂತಮಂಜನ.
ದಂತ ದಂತ
ಇದರಲ್ಲಿ ಏನೇನು ಇರುತ್ತೆ ಗೋವಿಗೆ ಸಂಬಂಧಪಟ್ಟ ಹಾಗೆ?
ಇದರಲ್ಲಿ ಗೋಮಯ ಇರುತ್ತೆ ಜಿ. ಅದ್ರ ಜೊತೆಗೆ ನಾವು ಅಜವಾಯಿನ್ ಸತ್ವ ಮತ್ತು ಈ ಹಲ್ಲು ಉಳುಕಿಡಿತದೆ ಅಂಥೇಳಿ ನೀಲಗಿರಿ ಎಣ್ಣೆ ಆಗಿರ್ಬೋದು, ಮತ್ತು ಸೇಂದ್ರ ಲವಣ, ಇದೆಲ್ಲವನ್ನು ಹಾಕಿ ಕೆಲವೊಂದು ಈ ಉತ್ಪನ್ನಗಳನ್ನು ಹಾಕಿ ಗೋಮಯದ ಸಗಣಿಯನ್ನು ಮೊದಲು ಕುಳ್ಳನ್ನು ಬಡ್ಕೊಂಡು ಅನಂತರ ಅದಕ್ಕೆ ಒಂದು ಗುಂಡಿ ಥರ ಮಾಡಿ ಆ ಕುಳ್ಳನ್ನು ಒಳಗಡೆ ಇಟ್ಟು ಸುಟ್ಟು ಮೇಲ್ಗಡೆ ಮುಚ್ಚಿಬಿಡ್ತೀವಿ. ಆಗೇನಾಗುತ್ತೆ, ಅದು ನಿಧಾನಕ್ಕೆ ಸುಟ್ಕೊಂಡು ಬಂದು ಕಪ್ಪು ರೀತಿಯಲ್ಲಿ ಬರ್ತದೆ. ನಂತರ ಅದನ್ನು ಪೌಡ್ರ್ ಮಾಡಿಕೊಂಡು ಇದನ್ನು ಮಾಡಿರುವಂಥದ್ದು. ಈಗಾಗಲೇ ಹಲ್ಲು ಉಳುಕಿರುವಂಥವ್ರಿಗೆ, ಹಲ್ಲು ನೋವು ಇರಬೇಕಾಗಿರುವಂಥ ಸಮಸ್ಯೆ ಇರುವಂಥವ್ರಿಗೆ ದಂತಮಂಜನ ತುಂಬ ಅನುಕೂಲ ಆಗ್ತಾಯಿದೆ. ಮತ್ತು ಅದ್ರ ಜೊತೆಗೆ ನಾವೇನು ಬೆಳಗ್ಗೆ ಪೇಸ್ಟ್ ಉಪಯೋಗಿಸ್ತೀವಿ, ಅದು ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಮೂಳೆಯಿಂದ ಮಾಡಿದಂಥ ಕೆಲವೊಂದು ರಾಸಾಯನಿಕ ವಸ್ತುಗಳನ್ನು ಹಾಕಿ ಇರೋದ್ರಿಂದ ನಾವು ಸಸ್ಯಾಹಾರಿಗಳು ಅಂತ ಹೇಳ್ಕೊಳ್ಬೇಕಾದಾಗ ಕೂಡ ನಾವು ಬಳಸ್ತಾ ಇರುವಂಥ ವಸ್ತುಗಳು ಯಾವುದು ಅಂತ ಹೇಳಿ ಜನರಿಗೆ ಗೊತ್ತಾಗಬೇಕು ಅಂತ ನಿಟ್ಟಿನಲ್ಲಿ ಮೊದಲು ದಂತಮಂಜನವನ್ನು ಕೂಡ ಇದರಲ್ಲಿ ಸೇರಿಸಿರುವಂಥದ್ದು.
ಹಾಂ, ಇನ್ನೊಂದು ಗೋಮಯ ಸಾಬೂನು, ಇದನ್ನು ಹೇಗೆ ಮಾಡ್ತೀರಿ?
ಸಾಬೂನು. ಹಾಂ ಜಿ. ಇದು ಗೋಮಯ ಸಾಬೂನು ಹಾಗೆ ಜಿ, ಮುಲ್ತಾನಿ ಮಟ್ಟಿ ಮತ್ತು ಗೋಮಯ ಸಗಣಿಯನ್ನು ಒಣಗಿಸಿ ಅದನ್ನು ಸಂಪೂರ್ಣ ಪೌಡರನ್ನು ಮಾಡಿಕೊಂಡು ಅದನ್ನು ಒಂದು ಎಲ್ಲವೂ ಕೆಲವೊಂದು ಗಿಡಮೂಲಿಕೆಗಳನ್ನು ಹಾಕಿ ಈ ಸಾಬೂನು ಮಾಡಿರುವಂಥದ್ದು. ಕಾರಣ ಮುಖ್ಯವಾಗಿ ಏನು ಅಂದರೆ, ಈಗ ಸಾಕಷ್ಟು ಜನಕ್ಕೆ ಚರ್ಮ ಕಾಯಿಲೆ ಬರ್ತಾ ಇರುವಂಥದ್ದು.
ಕರೆಕ್ಟ್.
ಈ ಚರ್ಮದಲ್ಲಿ ಏನಾಗುತ್ತೆ ಅಂದರೆ ಜಿ, ನಾವು ಬೇರೆ ಕೆಮಿಕಲ್ ಸೋಪ್ಸ್ ಯೂಸ್ ಮಾಡೋದ್ರಿಂದ ಈ ಆಕ್ಸಿಜನ್ ಸರಿಯಾದ ಪ್ರಮಾಣಕ್ಕೆ ಸಿಗ್ತಾ ಇರಲ್ಲ. ಅದು ಗೋಮಯ ಉಪಯೋಗಿಸೋದ್ರಿಂದ ಸೋರಿಯಾಸಿಸ್ ಆಗಿರ್ಬೋದು ಅಥವಾ ಇನ್ನಿತರ ಕೆಲವೊಂದು ಚರ್ಮಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು ಬರದೇ ಇರೋದಕ್ಕೆ ಇದು ಗೋಮಯ ಸಾಬೂನನ್ನು ತಯಾರು ಮಾಡಿರುವಂಥದ್ದು.
ಮುಂದೇನಿದೆ ನೋಡೋಣ. ಧೂಪಬತ್ತಿ. ಇದು ಸಾಧಾರಣ ಬಹಳಷ್ಟು ಮನೆಗಳಲ್ಲಿ ದಿನ ಸಂಜೆ ಧೂಪವನ್ನು ಹಾಕ್ತಾರೆ.
ದಿನ
ಇದು ಕೂಡ ಸಂಪೂರ್ಣ ಪೂಜೆ.
ಪೂಜೆಗೆ ಸ ಒಂದು ಗೋಮಯದಿಂದ ಮಾಡಿದಂಥ ಧೂಪ ಬತ್ತಿ ಇದ್ದಾಗ ಅಲ್ಲಿ ಆಕ್ಸಿಜನ್ ತುಂಬ ಚೆನ್ನಾಗಿ ಮನೆಯಲ್ಲಿ, ಈಗ ಯಾಕಂದರೆ ಕೆಲವೊಂದು ಮನೆಯಲ್ಲಿ ಅಗ್ನಿಹೋತ್ರಗಳು ಮಾಡ್ತಾರೆ, ಕೆಲವೊಂದು ಜನ ಅಗ್ನಿಹೋತ್ರಗಳು ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಸಂದರ್ಭದಲ್ಲಿ ಒಂದು ಧೂಪ ಹಚ್ಚಿದರೆ ಅದರಷ್ಟೇ ಪರಿಪೂರ್ಣವಾಗಿ ಅವರಿಗೆ ಅಲ್ಲಿ ಮನೆಯಲ್ಲಿ ಆಕ್ಸಿಜನ್ನ ಪ್ರಮಾಣ ಸರಿಯಾಗಬೇಕು ಅನ್ನೋ ಕಾರಣಕ್ಕಾಗಿ ಧೂಪವನ್ನು ಮಾಡಿರುವಂಥದ್ದು.
ಇನ್ನೊಂದು ನನಗೆ ಭಾಳ ಇದು ಇಲ್ಲಿ ಪ್ಲಾಸ್ಟಿಕ್ ಕೀ, ಇದು ಕೀ ಚೈನ್ ನಾವು ಯಾವಾಗಲೂ ಉಪಯೋಗಿಸ್ತೀವಿ.
ಹೌದು ಜಿ.
ಅದಕ್ಕೆ ಒಂದು ಸಬ್ಸ್ಟಿಟ್ಯೂಟ್ ಆಗಿ ಇಲ್ಲಿ ಸೆಗಣಿಯಿಂದ ಮಾಡಿದ ಕೀ ಚೈನ್.
ಇದಂತ ಕೀ ಚೈನ್
ಇದು ಗಟ್ಟಿಯಾಗಿರುತ್ತಾ ಸ್ವಾಮೀಜಿ?
ಗಟ್ಟಿಯಾಗಿರುತ್ತೆ ಜಿ. ಈ ಸಗಣಿ ಮತ್ತು ನಾವು ಈ ಏನೂ ಆಗಲ್ಲ ಜಿ, ನೀರು ಬಿದ್ದರೆ ನೆಂದರೂ ಕೂಡ ಏನೂ ಆಗಲ್ಲ.
ಹಾಂ. ಇದು ನೀರು ಬಿದ್ದರೂ ಏನಾಗಲ್ವಾ? ಹಾಂ.
ಕಾರಣ ಯಾಕೆ ಈ ಕೀಚೈನ್ ಮಾಡಿದಂದರೆ, ಈಗ ನಮ್ಗೆ ರೇಡಿಯೇಷನ್, ನಾವು ಮೊಬೈಲ್ ಬಳಸಬೇಕಾದ್ರೆ ಅದರಲ್ಲಿ ತುಂಬ ರೇಡಿಯೇಷನ್ ಇರುತ್ತೆ. ಸಗಣಿ ನಮ್ಮ ಜೊತೆಗೆ ಇದ್ದಿದ್ದೇ ಆದರೆ ಅದಕ್ಕೆ ಒಂದು ಶುಭ ಸಂಕೇತವೂ ಆಗ್ತದೆ, ಅದ್ರ ಜೊತೆಗೆ ಆ ರೇಡಿಯೇಷನ್ ಕಂಟ್ರೋಲ್ ಆಗ್ತದೆ ಅನ್ನುವಂಥ ದೃಷ್ಟಿಯಲ್ಲಿ ಇಷ್ಟು ದಿವಸ ಪ್ಲಾಸ್ಟಿಕ್ಕನ್ನು ಉಪಯೋಗಿಸಿದ್ದೀವಿ, ಈಗಾದರೂ ಗೋಮಯ ಉಪಯೋಗಿಸೋಣ ಅನ್ನೋದಕ್ಕೆ ಇದೊಂದು ಕೀಚೈನ್ ಮಾಡಿರುವಂಥದ್ದು.
ಏನು ಅರಿಶಿಣ ಕುಂಕುಮ, ಇದು ಬಹುಶಃ ಪರಿಶುದ್ಧವಾದ.
ಇದು ಪರಿಶುದ್ಧವಾದ ಅರಿಶಿನ ಮತ್ತು ಕುಂಕುಮ ಕೊಡ್ತಾ ಇರೋದೇನೆಂದರೆ, ಈಗ ತಾಯಂದ್ರಿಗೆ ಮನೇಲಿ ಬಳಸಬೇಕಾದ್ರೆ ಅರಿಶಿನ ಕುಂಕುಮ ಕೆಮಿಕಲ್ದು ಬಳಸ್ತಾ ಇದ್ದಾರೆ.
ಕರೆಕ್ಟ್.
ಅದಕ್ಕೆ ಈ ಗೋಪ್ರಸಾದದ ಜೊತೆಗೆ ಅವರಿಗೆ ಒಂದು ಕೆಮಿಕಲ್ ಮುಕ್ತವಾಗಿರುವಂಥ ಒಂದು ಪ್ಯೂರ್ ಒಂದು ಅರಿಶಿಣ ಮತ್ತು ಕುಂಕುಮ ಸಿಗಲಿ ಅನ್ನೋ ಕಾರಣಕ್ಕಾಗಿ ಗೋ ಗೋಮಾತೆಗೆ ಪೂಜೆ ಮಾಡಿ ಸಂಕಲ್ಪ ಮಾಡಿ ಕಳಿಸಿದಂಥ ಒಂದು ಗೋಪ್ರಸಾದ.
ಹಾಂ.
ಅಂದರೆ ಅದಕ್ಕೆ ಎರಡು ಸಂಕಲ್ಪ ಮಾಡಿ ಅವ್ರ ಮನೆಗೆ ಹೋಗಲಿ, ಆ ಗೋಮಾತೆ ಅವರಿಗೆ ಸಂಪೂರ್ಣ ಅನುಗ್ರಹ ಮಾಡಲಿ ಅನ್ನುವಂಥ ದೃಷ್ಟಿಯಲ್ಲಿ ಈ ಎರಡನ್ನು ಕೊಟ್ಟಿದೆ.
ಇದೇನು ಸ್ವಾಮಿ?
ಭಸ್ಮ, ಗೋಮಯ ಭಸ್ಮ, ಗೋಮಯ ಸಗಣಿಯಿಂದನೇ ಇದು ಭಸ್ಮವನ್ನು ಮಾಡಿರುವಂಥದ್ದು.
ಹಾಂ ಹಾಂ ಹಾಂ.
ಕಾರಣ ಈ ಭಸ್ಮ ಈಗ ನಾವೆಲ್ಲರೂ ನೋಡ್ತಾ ಇರ್ತೀವಿ, ಈಗ ಯಾವುದ್ಯಾವುದೋ ಭಸ್ಮದಲ್ಲೂ ಕೆಮಿಕಲ್ ಬಂದು ಹೋಗಿದೆ.
ಹೌದು,
ಅದಕ್ಕೆ ಭಸ್ಮ ಹಚ್ಕೊಳ್ಳೋದಾದರೂ ಒಳ್ಳೆ ಭಸ್ಮ ಹಚ್ಕೊಳ್ಳೋಣ ಅಂತ ಹೇಳಿ, ಮತ್ತು ಹಿಂದೆ ಸಾಕಷ್ಟು ಜನ ಯತಿಗಳು ಹಚ್ಕೊಳ್ಳಿಕ್ಕೆ ಹಚ್ಕೊಳ್ಳಿಕ್ಕೆ ಮತ್ತು ಈ ಮೊದಲು ಯತಿ ಯತಿಗಳು ಯಾವ್ದಾದ್ರು ಆಶ್ರಮಗಳಿಗೆ ಹೋದಾಗ ನಮ್ಮೆಲ್ಲರಿಗೂ ಭಸ್ಮವನ್ನು ಕೊಟ್ಟು ಕಳಿಸ್ತಿದ್ರು.
ಇದು ಹಚ್ಕೊಳ್ಳೋ ನಮಗೆ.
ಕಾರಣ ಏನೋ, ಅದನ್ನು ನೀರೆಲ್ಲ ಹಾಕ್ಕೊಂಡು ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿರುವಂಥ ಯಾವುದಾದ್ರೂ ರೋಗಗಳಿದ್ದರೆ ಅದನ್ನು ವಾಸಿ ಆಗ್ತದೆ ಅನ್ನೋ ಕಾರಣಕ್ಕೆ ಅದಕ್ಕೆ ಈ ಗೋಮಯ ಭಸ್ಮವನ್ನು ಕೂಡ ಕೆಮಿಕಲ್ ಬರ್ತಾ ಇದೆ, ಅದಕ್ಕೆ ಶುದ್ಧವಾದ ಗೋಮಯ ಭಸ್ಮ ಇರಲಿ ಅಂತ ಹೇಳಿ ಭಸ್ಮವನ್ನು ಕೊಡ್ತಾ ಇರುವಂಥದ್ದು.
ಹೌದು ಹೌದು. ಈಗ ಭಸ್ಮನೂ ಕೆಮಿಕಲ್ ಬರ್ತಿದೆ ಅಲ್ವಾ? ಇನ್ನೊಂದು ಇದು ಗೋಘೃತ ಅಂತ ಇದೆ, ಪಂಚಗವ್ಯ ಗೋಘೃತ, ಇದೇನಿದು?
ಹೌದು, ಇದು ಪಂಚಗವ್ಯ ಗೋಗ್ರಥ ಏನಿದೆ ಈಗ ಸಾಕಷ್ಟು ಜನಕ್ಕೆ ರಾತ್ರಿ ನಿದ್ದೆ ಬರ್ತಾ ಇರಲ್ಲ, ಮೈಗ್ರೇನ್ ಪ್ರಾಬ್ಲಮ್ ಇರುತ್ತೆ.
ಹಾಂ
ಅದ್ರ ಜೊತೆಗೆ ಈಗಂತೂ ಸರ್ವೇ ಸಾಮಾನ್ಯ ಪ್ರತಿಯೊಬ್ಬರಿಗೂ ಗೊರಕೆ ಅನ್ನೋದಂತೂ ಸರ್ವೇ ಸಾಮಾನ್ಯ ಆಗಿದೆ. ಇದನ್ನೆಲ್ಲವನ್ನು ನಿಲ್ಲಬೇಕಾದ್ರೆ ಗೋ ಪಂಚಗವ್ಯ ಘೃತ ಹಾಕ್ಕೊಳ್ಳೋದ್ರಿಂದ ಎಲ್ರಿಗೂ ಇದು ಸೂಕ್ತವಾಗಿ ಬಹಳಷ್ಟು ಬೇಗ ಆರೋಗ್ಯವಾಗಿ ವಾಸಿಯಾಗಿದ್ದನ್ನು ನೋಡಿದ್ದೀವಿ. ಇದನ್ನು ಹೇಗೆ ಹಾಕ್ಕೊಳ್ಬೇಕು ಅಂದರೆ ರಾತ್ರಿ ಮಲಗಬೇಕಾದ್ರೆ ಎರಡೆರಡು ಹನಿ ಮೂಗ್ನಲ್ಲಿ ಹಾಕೊ ಹಾಕ್ಕೊಂಡ್ರೆ ಸಾಕಾಗುತ್ತೆ.
ಹಾಂ ಹಾಂ
ಅವ್ರಿಗೆ ಒಂದು ತಿಂಗಳು ನಿರಂತರ ಉಪಯೋಗಿಸ್ಕೊಂಡ್ರೆ ಅವ್ರಿಗೆ ಸಂಪೂರ್ಣ ಗೊರಕೆ ನಿಲ್ಲುವಂಥದ್ದು.
ಈಗ ಇದನ್ನು ಉಪಯೋಗಿಸಿದವರೆಲ್ಲ ನಿಮಗೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರಾ?
ತುಂಬ ಜನ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ಈಗಾಗಲೇ ನಾವು ಹತ್ತು ಸಾವಿರ ಜನಕ್ಕೆ ಈಗಾಗಲೇ ಗೋಪ್ರಸಾದವನ್ನು ಕಳಿಸಿದ್ದೀವಿ.
ಇದು ಗೋಘೃತವನ್ನು, ಇದು ಪ್ರಸಾದ ಒಂದು.
ಅದರಲ್ಲಿ ಗೋಘೃತ ಅಲ್ಲ ಜಿ, ಗೋ ಪ್ರಸಾದ, ಅದರಲ್ಲಿ ಘೃತವೂ ಕೂಡ ಅವ್ರಿಗೆ ಸಿಕ್ಕಿರೋದ್ರಿಂದ ಸಾಕಷ್ಟು ಜನ ಇದರಿಂದ ತುಂಬ ಅನುಕೂಲ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ,
ಇನ್ನೂ ಕೆಲವೊಂದು ಜನ ಬರೀ ಘೃತವನ್ನೇ ನಮಗೆ ಕೊಡ್ಬೋದಾ ಅಂತ ಹೇಳಿ ಘೃತಕ್ಕೆ ತುಂಬ ಬೇಡಿಕೆನೂ ಬರ್ತಾ ಇದೆ.
ಇದೇನಿದು ರೇಡಿಯೇಷನ್ ಕಂಟ್ರೋಲ್ ಚಿಪ್ ಏನಿದೆ? Anti radiation chip.
anti Radiation chip ಅಂತ ಹೇಳಿದ್ವಿ. ಈಗ ಉದಾಹರಣೆಗೆ ನಮ್ಮ ಮೊಬೈಲಿಗೆ ಸಾಕಷ್ಟು ರೇಡಿಯೇಷನ್ ಇರುತ್ತೆ. ಆಟ ಈಗ ನಮ್ಮ ನಮ್ಮ ಕೈಯಲ್ಲಿದ್ದಾಗ ಮೊಬೈಲ್ದು ಏನು ತೊಂದರೆ ಇಲ್ಲ ಜಿ. ಈಗ ನಾವು ಮಕ್ಕಳ ಕೈ ಕೊಟ್ಟಾಗ ಆ ರೇಡಿಯೇಷನಿಂದ ಅವರ ಬ್ರೈನಿಗೆ ಸಾಕಷ್ಟು ತೊಂದರೆಗಳಾಗುವಂಥದ್ದಿದೆ. ಅದು ಆಗಬಾರ್ದು ಅನ್ನೋಂಥ ದೃಷ್ಟಿಯಲ್ಲಿ ಇದಕ್ಕೊಂದು ಸ್ಟಿಕ್ಕರ್ ಥರ ಮಾಡಿದ್ದೀವಿ. ಜಸ್ಟ್ ಇದನ್ನು ತೆಗೆದು ಮೊಬೈಲ್ಗೆ ಅಂಟಿಸಿದಾಗ ನಮ್ಮ ಗೋಭಕ್ತಿನೂ ಇದೆ ಅಂತೇಳಿ ಇನ್ನೊಬ್ಬರು ನೋಡ್ತಾರೆ, ಇದೇನು ಅಂಟಿಸಿದ್ದೀರಿ ಅಂಥೇಳಿ ಅವ್ರು ಕೇಳುವಂಥದ್ದು ಆಗುತ್ತೆ. ಅದ್ರ ಜೊತೆಗೆ ಮೊಬೈಲ್ ರೇಡಿಯೇಷನಿಂದ ನಮಗೆ ಸಮಸ್ಯೆಯಿಂದ ನಾವು ದೂರ ಉಳಿಬೋದು ಅನ್ನೋಂಥ ನಿಟ್ಟಿನಲ್ಲಿ ರಿಸರ್ಚ್ ಆಗಿದೆ.
ಅಲ್ಲ, ಇದು ಹೆಂಗೆ ರಿಸರ್ಚ್ ಆಗಿದೆಯಾ ಇದ್ರ ಮೇಲೆ ರೇಡಿಯೇಷನ್?
ಸಾಕಷ್ಟು ಜನ ರಿಸರ್ಚ್ ಮಾಡಿದ್ದಾರೆ. ಅದಕ್ಕೆ ಆದಂಥ ಕೆಲವೊಂದು ಉಪಕರಣಗಳಿದೆ, ಅದನ್ನು ಚೆಕ್ ಮಾಡಿಸು ಕೂಡ ನೋಡಿದ್ದೀವಿ. ಇದನ್ನು ಅಂಟಿಸಿ ಕಮ್ಮಿ ಆಗುತ್ತಾ ಕಮ್ಮಿ ಆಗಲ್ವಾ.
ಹಾಂ ಹಾಂ
ಸಗಣಿಗೆ ಆಗುವಂಥ ಇರೋದ್ರಿಂದ ನಾವು ಇದನ್ನು ಒಂದು ಬಟ್ಟೆ ಮೇಲೆ ಆ ಸಗಣಿಯನ್ನು ಲೇಪನೆ ಮಾಡಿ ಮಾಡಿ ಆ ಗ ಬಟ್ಟೆ ಗಟ್ಟಿ ಆದಮೇಲೆ ಅದನ್ನು ಕಟ್ ಮಾಡಿ ಚಿಪ್ ಅಂತ ಹೇಳಿ ಮಾಡಿರುವಂಥದ್ದು.
ಈ ನೂರ ಮುನ್ನೂರ ಅರವತ್ತೈದು ರೂಪಾಯಿಯ ಗೋಪ್ರಸಾದ ಬಾಕ್ಸಲ್ಲಿ ಏನೇನಿದೆ ಅಂತ ಒಂದ್ಸಲಿ ಮತ್ತೆ ನೋಡೋಣ. ಒಂದು ರೇಡಿಯೇಷನ್ ಆ್ಯಂಟಿ ರೇಡಿಯೇಷನ್ ಚಿಪ್ ಇದೆ. ಆಮೇಲೆ ಒಂದು ಗೋಘೃತ, ಪಂಚಗವ್ಯ ಗೋಘೃತ, ಇದು ಗೊರಕೆ ಬರೋರಿಗೆ, ಸರಿಯಾಗಿ ನಿದ್ರೆ ಬರಲ್ಲ, ಮೈಗ್ರೇನ್ ಇದೆ ಅಂಥವ್ರಿಗಾಗತ್ತೆ. ಅರಿಶಿನ ಮತ್ತು ಕುಂಕುಮ ಶುದ್ಧ ರೂಪದಲ್ಲಿ ಯಾವುದೇ ಕೆಮಿಕಲ್ ಹಾಕದೆ ಇರುವಂಥದ್ದು ಅದು ಸಿಗತ್ತೆ. ಆಮೇಲೆ ವಿಭೂತಿ ಹಣೆಗೆ ಧರಿಸುವಂಥದ್ದು. ಆಮೇಲೆ ಕೀ ಚೈನ್, ಇದು ಕೂಡ ಒಂದು ಪ್ಲಾಸ್ಟಿಕ್ ಕೀ ಚೈನನ್ನು ನಾವು ರಿಪ್ಲೇಸ್ ಮಾಡೋದಕ್ಕೆ ಭಾಳ ಒಳ್ಳೆಯ ಒಂದು ಉಪಕರಣ. ಆಮೇಲೆ ಗೋಮಯ ದಂತಮಂಜನ, ಅಂದರೆ ಪೇಸ್ಟ್ ಬದಲು ಇದನ್ನು ಉಪಯೋಗಿಸ್ಬೋದು. ಇದನ್ನು ಉಪಯೋಗಿಸಿದ ಸುಮಾರು ಜನರ ಅವ್ರ ಮನೆಯಲ್ಲಿ ಹಲ್ಲು ಹಾಳಾಗುವ ವೇಗ ಏನಿದೆ ಅದು ಕಡಿಮೆ ಆಗಿದೆ ಅಂತ ಸ್ವತಃ ನಾನೇ ಕೇಳಿದ್ದೀನಿ. ಇನ್ನೊಂದು ಶುದ್ಧ ಗೋಮಯ ಸಾಬೂನು, ಇದು ಅಷ್ಟೇ. ನಾವು ಕೆಮಿಕಲ್ ಉಪಯೋಗ ಮೈ ಮೇಲೆ ಹಾಕ್ಕೊಂಡ್ರೆ ಅದರಿಂದ ದೇಹಕ್ಕೆ ಲಾ ನಷ್ಟನೇ ಆಗುತ್ತೆ. ಹಾಗಾಗಿ ಇದು ಸಂಪೂರ್ಣ ಗೋಮಯ, ಇದರಲ್ಲಿ ಯಾವುದೇ ಕೆಮಿಕಲ್ ಇಲ್ಲ, zero chemical.
Chemical zero chemical.
ಇನ್ನೊಂದು ಗೋಮಯ ಧೂಪದ ಬತ್ತಿ, ಧೂಪ ಪೂಜೆಗೆ ಅಥವಾ ಸಂಜೆ ನಾವು ಇದನ್ನು ಉಪಯೋಗಿಸ್ಬೋದು. ಮನೆಯಲ್ಲಿ ಕ್ರಿಮಿಕೀಟಗಳು, ಇನ್ನೊಂದೇನೋ ಹಾತೆ ಸೊಳ್ಳೆ ಯಾವುದು ಕೂಡ ಇಲ್ಲದೆ ಇರೋ ಹಾಗೆ ನಾವು ಮನೆಯನ್ನು ಚೆನ್ನಾಗಿ ಇಟ್ಕೊಬೋದು. ಇದಿಷ್ಟು ಪ್ರಾಡಕ್ಟ್ಗಳು ನಮಗೆ ಒಂದು ಬಾಕ್ಸ್ನಲ್ಲಿ ಸಿಗ್ತಾ ಇದೆ. ನಿಮಗೆ ಯಾರಿಗಾರು ಆಸಕ್ತಿ ಇದ್ದರೆ ನೀವು ಇಲ್ಲಿ ಕೆಳಗಡೆ ಕಾಣ್ತಿರುವ ಆ್ಯಪಲ್ಲಿ ಹೋಗಿ ಇದನ್ನು ಪರ್ಚೇಸ್ ಮಾಡ್ಬೋದು. ಫೋನ್ ಬೇಕಾದರೂ ಮಾಡ್ಬೋದು ಯಾರಿಗಾದ್ರು ಬೇಕಾದರೆ. ಇದನ್ನು ಒಂದು ಲಕ್ಷದ ಎಂಟು ಮನೆಗಳಿಗೆ ಕಳಿಸ್ಬೇಕು ಅಂತ ಸ್ವಾಮೀಜಿಯವ್ರ ಸಂಕಲ್ಪ ಇದೆ. ಈಗ ಹತ್ತು ಸಾವಿರ ಮನೆಗಳಿಗೆ ಕಳಿಸಿದ್ದಾರೆ, ಇನ್ನು ತೊಂಬತ್ತು ಸಾವಿರದ ಎಂಟು ಮನೆಗಳಿಗೆ ಹೋಗಬೇಕು. ಅದರಲ್ಲಿ ಒಂದು ಮನೆ ನಿಮ್ಮದು ಆಗಲಿ. ನಮಸ್ಕಾರ.